ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಕೃಷಿ ವಾರ್ತೆಯಲ್ಲಿ ವಿವಿಧ ಮಾಹಿತಿಯನ್ನ ತಿಳಿದುಕೊಂಡ್ರಿ. ಈಗ ಸಮಗ್ರ ಮಾಹಿತಿಯನ್ನ ತಿಳಿದುಕೊಳ್ಳುವಂತಹ ಸಮಯ. ಕೃಷಿಯಲ್ಲಿ ಹೊದಿಕೆ ಅಂದ್ರೇನು ಅಂತ ನಿಮಗೆ ಗೊತ್ತಿದ್ಯಾ? ಸಾವಯವ ಹೊದಿಕೆ ಮತ್ತೆ ಪ್ಲಾಸ್ಟಿಕ್ ಹೊದಿಕೆ ಹಾಗಂದ್ರೇನು? ಬೆಳೆಗಳಿಗೆ ಹೊದಿಕೆಯನ್ನ ಬಳಸಬೇಕಾದ ಅಗತ್ಯ ಏನಿದೆ? ತಜ್ಞರು ತಿಳಿಸ್ಕೊಟ್ಟಿದ್ದಾರೆ, ನೀವೇ ನೋಡಿ.
ತಂತ್ರಜ್ಞಾನ ಮುಂದುವರಿದ ಇಂದಿನ ದಿನಗಳಲ್ಲಿ ಕೃಷಿಯಲ್ಲಿ ನಾವು ಅನೇಕ ನೂತನ ತಾಂತ್ರಿಕತೆಗಳಿಂದ ಮಾರ್ಪಾಡುಗಳನ್ನು ಕಾಣಬಹುದಾಗಿದೆ. ರೈತರು ಇತ್ತೀಚೆಗೆ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಹೆಚ್ಚು ಆಸಕ್ತಿ ತೋರುತ್ತಿರುವುದನ್ನು ಕಾಣುತ್ತಿದ್ದೇವೆ. ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಇಂದು ಅನೇಕ ತಂತ್ರಜ್ಞಾನಗಳು ಲಭ್ಯವಿದ್ದು, ಅವುಗಳಲ್ಲಿ ಹೊದಿಕೆಯು ಮಹತ್ವವಾಗಿದೆ. ಹೊದಿಕೆಯ ಪ್ರಾಮುಖ್ಯತೆ ಮತ್ತು ಕೃಷಿಯಲ್ಲಿ ಅಳವಡಿಸಿಕೊಳ್ಳುವ ವಿಧಾನದ ಬಗ್ಗೆ ತಜ್ಞರು ತಿಳಿಸಿಕೊಡಲಿದ್ದಾರೆ.
ಕೃಷಿ ಅಥವಾ ತೋಟಗಾರಿಕೆ ಕ್ಷೇತ್ರ ತೊಗೊಂಡ್ರೆ ತೋಟಗಾರಿಕೆ ಕ್ಷೇತ್ರ ಕರ್ನಾಟಕದ ಆರ್ಥಿಕತೆಗೆ ಬಹುದೊಡ್ಡ ಪಾಲಾಗಿ ಏರ್ಪಟ್ಟಿದೆ. ಇದರಿಂದ ತೋಟಗಾರಿಕೆ ಕ್ಷೇತ್ರದಲ್ಲಿ ನಾವು ಆದಾಯ ವೃದ್ಧಿ ಮಾಡ್ಕೋಬೇಕಾದ್ರೆ ಹೊದಿಕೆಗಳ ಬಳಕೆ ಭಾಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ಯಾವುದೇ ಒಂದು ವಸ್ತು ಅಂದರೆ ಸಾವಯವ ವಸ್ತು ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಬಳಕೆ ಆಗಿರ್ಬೋದು, ಅವುಗಳನ್ನು ನಾವು ಗಿಡದ ಕಾಂಡದ ಸುತ್ತಲೂ ಅಥವಾ ಬೆಳೆ ಬೆಳೆಯೋದಕ್ಕೋಸ್ಕರ ನಾವು ನೆಲದ ಮೇಲೆ ಹಾಸಿಗೆ ಮಾಡಿ ನಾವು ತೇವಾಂಶ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಅಥವಾ ಬೇರೆ ಇನ್ನಿತರ ಅನುಕೂಲಗೋಸ್ಕರ ಬಳಸೋದಕ್ಕೆ ಹೊದಿಕೆಗಳಂತಾರೆ.
ಬೆಳೆಯುಳಿಕೆಗಳನ್ನು ಬಳಸಿ ಹಾಕಬಹುದಾದ ಸಾವಯವ ಹೊದಿಕೆಯಿಂದ ಹಲವು ಲಾಭಗಳಿವೆ ಎನ್ನುವ ತಜ್ಞರು, ಹೀಗೆ ಬಳಸುವುದರಿಂದ ಬೆಳೆಯುಳಿಕೆಗಳ ಸದ್ಬಳಕೆ ಆದಂತಾಗುತ್ತದೆ ಎನ್ನುತ್ತಾರೆ.
ಹುಲ್ಲಿನ ಹೊದಿಕೆ, ಅದು ಭತ್ತದ ಹುಲ್ಲನ್ನು ನಾವು ಸಾವಯವ ಹೊದಿಕೆಯಾಗಿ ಬಳಸ್ಬೋದು. ತದನಂತರ ಕಬ್ಬಿನ ರವದಿ ನಮ್ಮ ಈ ಬಾಗಲಕೋಟೆ, ಬಿಜಾಪುರ ಭಾಗದಲ್ಲಿ ಭಾಳಷ್ಟು ಕಬ್ಬಿನ ರವದಿಯನ್ನು ಸರಿಯಾಗಿ ಬಳಕೆ ಮಾಡದೆ ಏನು ಮಾಡ್ತಾರೆ, ಸುಟ್ಟು ಬಿಡ್ತಾರೆ, ಅದು ಅನಾನುಕೂಲ ಆಗುತ್ತೆ. ಅದಕ್ಕೋಸ್ಕರ ಆ ಕಬ್ಬಿನ ರವದಿಯನ್ನು ನಾವು ಹೊದಿಕೆಯಾಗಿ ಬಳಸ್ಬೋದು. ಅದೇ ರೀತಿ ನಿಂಬೆ ಹುಲ್ಲಿನ ಹೊದಿಕೆಯನ್ನು ಬಳಸ್ಬೋದು. ಮತ್ತು ತೆಂಗಿನ ಸಿಪ್ಪೆ, ಅಂದರೆ ನಾವು ತೆಂಗಿನಕಾಯಿ ತೆಗೆದ ಮೇಲೆ ಸಿಪ್ಪೆ ಬರುತ್ತಲ್ಲ, ಆ ಸಿಪ್ಪೆಯನ್ನು ಸಹ ನಾವು ಹೊದಿಕೆಯಾಗಿ ಬಳಸ್ಬೋದು. ಅದೇ ರೀತಿಯಾಗಿ ಗೋಧಿ ಹುಲ್ಲು, ಅದೇ ರೀತಿಯಾಗಿ ನಾವು ಮೇವಿನ ಜೋಳದ ದಂಟು, ಇದೇ ರೀತಿಯಾಗಿ ಯಾವುದೇ ವಸ್ತು ಕಳೆಯುವಂಥ ವಸ್ತುವನ್ನು ನಾವು ಸಾವಯವ ಹೊದಿಕೆಯಾಗಿ ಬಳಸಿದರೆ ಏನಾಗುತ್ತಂದರೆ ಅದು ತೇವಾಂಶ ಸಂರಕ್ಷಣೆಗೆ ಅನುಕೂಲ ಆಗುತ್ತೆ. ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ವೃದ್ಧಿಯಾಗಿ ಏನು ಮಣ್ಣಿನಲ್ಲಿ ಪೋಷಕಾಂಶಗಳ ಲಭ್ಯತೆ ಜಾಸ್ತಿ ಆಗುತ್ತೆ. ನೇರವಾಗಿ ಸೂರ್ಯನ ಸಂಪರ್ಕ ಮಣ್ಣಿಗೆ ಬೀಳದೇ ಇರೋದ್ರಿಂದ ಕಳೆಗಳ ಬೀಜಗಳು ಏನಾಗುತ್ತೆ, ಮೊಳಕೆ ಆಗದೇ ಇರೋದ್ರಿಂದ ನಮಗೆ ಕಳೆಯ ಹತೋಟಿ ಸಾಧ್ಯ. ಕಾಲಕ್ರಮೇಣವಾಗಿ ಮಣ್ಣಲ್ಲಿ ಜೀವಿಗಳಿರ್ತವೆ. ಅದೇ ರೀತಿ ತೇವಾಂಶ ಸಿಗೋದ್ರಿಂದ ಏನಾಗ್ತವೆ, ಕಾಲಕ್ರಮೇಣ ಕಳತು ಏನಾಗ್ತವೆ, ಅದು ಸಾವಯವ ಗೊಬ್ಬರವಾಗಿ ಮಾರ್ಪಡುತ್ತೆ. ಇದರಿಂದ ಪೋಷಕಾಂಶಗಳು ಸಿಗೋದ್ರ ಜೊತೆಗೆ ತೇವಾಂಶ ಸಂರಕ್ಷಣೆ ಆಗೋದ್ರ ಜೊತೆಗೆ ನಾವು ಹಾಕಿರೋ ಪೋಷಕಾಂಶಗಳು, ಈಗ ರಾಸಾಯನಿಕ ಗೊಬ್ಬರಗಳು ಹಾಕ್ತೀವಿ, ಅದರಲ್ಲಿ 45% 50% ಸಾರಜನಕ ಮತ್ತು 20% 25% ರಂಜಕ, ಸುಮಾರು ಒಂದು 50% 60% ಪೊಟ್ಯಾಷಿಯಂ ಎಲ್ಲ ಬೆಳೆಯುಳಿಕೆಗಳಲ್ಲಿ ಇರ್ತವೆ. ಅಂದರೆ ಧಾನ್ಯದಲ್ಲಿ ಇರೋದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ ಸಂಗ್ರಹ ಆಗೋದು ಪೋಷಕಾಂಶ ಈ ಎಲ್ಲ ಬೆಳೆಯುಳಿಕೆಗಳ ಮೇಲೆ. ಎಲ್ಲ ಹೊದಿಕೆಗಳಲ್ಲಿ ಸಾವಯವ ಇಂಗಾಲ ಜಾಸ್ತಿ ಇರೋದ್ರಿಂದ ನಾವು ರೈತ ಬಾಂಧವರು ಹೆಚ್ಚಿನ ಪ್ರಮಾಣದಲ್ಲಿ ಹೊದಿಕೆಗಳ ಅಂದರೆ ಬೆಳೆಯುಳಿಕೆಗಳನ್ನು ಸದ್ಬಳಕೆ ಮಾಡಬೇಕು. ಪ್ರತಿ ಬೆಳೆ ಕಟಾವು ಮಾಡಿದ ನಂತರ ಅವುಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ನೀವು ನಿಮ್ಮ ಬೆಳೆಗಳ ಸಾಲುಗಳಲ್ಲಿ ಹೊದಿಕೆಯಾಗಿ ಮಾಡ್ಬೋದು. ಅಥವಾ ತೋಟಗಾರಿಕೆ ಬೆಳೆ ಇದ್ದರೆ ನೀವು ಕಾಂಡ ಸುತ್ತಲೂ ನೀವು ಪಾತಿ ಮಾಡಿ ನೀಟಾಗಿ ಪದರಾಗಿ ನೀವು ಹಾಕೋದ್ರಿಂದ ಏನಾಗುತ್ತೆ, ನಿಮಗೆ ನೀರಿನ ಅವಶ್ಯಕತೆಯೂ ಕಡಿಮೆ ಆಗುತ್ತೆ, ಅದ್ರ ಜೊತೆಗೆ ನಿಮಗೆ ಭಾಳಷ್ಟು ಕಸದ ಸಮಸ್ಯೆನೂ ಕಡಿಮೆ ಆಗುತ್ತೆ. ಅದೇ ರೀತಿಯಾಗಿ ಸಾವಯವ ಹೊದಿಕೆ ಅಲ್ಲದೇ ಕೆಲವೊಂದು ಜಡ ವಸ್ತುಗಳನ್ನು ಬಳಕೆ ಮಾಡಿ ನಾವು ಹೊದಿಕೆ ಮಾಡ್ಬೋದು. ಅಂದರೆ ಈ ಬೆಣಚುಕಲ್ಲು ನಿಮ್ಮ ಹೊಲದಲ್ಲಿ ಇರ್ತವೆ, ಅವುಗಳನ್ನು ಎಲ್ಲಿ ಗುಡ್ಡದಲ್ಲಿ ಅಲ್ಲಿ ಸಣ್ಣ ಸಣ್ಣ ಕಲ್ಲುಗಳನ್ನ ತಂದು ನೀವು ತೋಟಗಾರಿಕೆ ಬೆಳೆ ಗಿಡದ ಪಾತಿಯ ಸುತ್ತ ನೀವು ಹರಡಿದರೂ ಸಾಕು, ಅದರಿಂದನೂ ಸಹ ನಿಮಗೆ ಏನಾಗುತ್ತೆ, ತೇವಾಂಶ ಸಂಗ್ರಹಣೆ, ತೇವಾಂಶ ಸಂರಕ್ಷಣೆ ಆಗೋದ್ರ ಜೊತೆ ಕಳೆ ನಿರ್ವಹಣೆ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ ನಮ್ಮ ಹೊಲದಲ್ಲಿನೇ ಭಾಳಷ್ಟು ಕಸಗಳಿರ್ತವೆ. ಯಾಕಂದರೆ ಭಾಳಷ್ಟು ಕಳೆಗಳು ಬೆಳೆಗಳಿಗಿಂತ ಜಾಸ್ತಿ ಪ್ರಮಾಣದಲ್ಲಿ ಪೋಷಕಾಂಶ ತಗೋತವೆ ಮತ್ತು ತೇವಾಂಶನ ತಗೋತವೆ. ಅವು ಭಾಳಷ್ಟು ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಒಳಗೊಂಡಿರ್ತವೆ. ಅದಕ್ಕೋಸ್ಕರ ನೀವು ಬೀಜ ಆಗೋದಕ್ಕಿಂತ ಮುಂಚೆನೇ ನೀವು ಕಸ ತೆಗೆದು ಅದನ್ನು ಸಹ ನೀವು ಹೊದಿಕೆಯಾಗಿ ಬಳಸ್ಬೋದು, ಮತ್ತು ಅದನ್ನು ನೀವು ಸಾವಯವ ಗೊಬ್ಬರ ಕಂಪೋಸ್ಟ್ ಮಾಡೋಕ್ಕೋಸ್ಕರನೂ ಬಳಸ್ಬೋದು.
ಇತ್ತೀಚೆಗೆ ಹೆಚ್ಚು ಪ್ರಚಲಿತವಾಗುತ್ತಿರುವ ಮತ್ತೊಂದು ಹೊದಿಕೆ ವಿಧಾನ ಪ್ಲಾಸ್ಟಿಕ್ ಹೊದಿಕೆ. ತೋಟಗಾರಿಕಾ ವಾಣಿಜ್ಯ ಬೆಳೆಗಳಲ್ಲಿ ಇದು ಹೆಚ್ಚು ಸೂಕ್ತವಾಗಿದ್ದು, ಮಾರುಕಟ್ಟೆಯಲ್ಲಿ ವಿವಿಧ ಬೆಳೆಗಳ ಕಾಲಾವಧಿಗೆ ಅನುಗುಣವಾದ ಗಾತ್ರಗಳಲ್ಲಿ ಈ ಪ್ಲಾಸ್ಟಿಕ್ ಹಾಳೆಗಳು ಲಭ್ಯವಿರುತ್ತವೆ.
ಬೆಳೆ ಉಳಿಕೆಗಳಿಗೆ ಭಾಳಷ್ಟು ರೋಗ ತಗಲಿದ್ರೆ ಅಂಥ ಬೆಳೆ ಉಳಿಕೆಗಳನ್ನು ನೀವು ಮತ್ತೆ ಪುನಃ ನೀವು ಹೊದಿಕೆಯಾಗಿ ಬಳಸಿದ್ರೆ ಏನಾಗುತ್ತೆ, ಅದರಲ್ಲಿ ರೋಗಾಣುಗಳು ಇರ್ತವೆ ಕೆಲವೊಂದು ಸರ್ತಿ, ಆ ರೋಗಾಣುಗಳು ಮತ್ತೆ ರೋಗ ಹರಡೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಪ್ಲಾಸ್ಟಿಕ್ ಹೊದಿಕೆ ಈಗ ಅದು ಸುಲಭವಾಗಿ ನೀವು ಮಾರ್ಕೆಟಲ್ಲಿ ಸಿಗುತ್ತೆ. ಅದೇ ರೀತಿ ಬೇರೆ ಬೇರೆ ಮೈಕ್ರಾನ್ ಅಂದರೆ ಬೇರೆ ಬೇರೆ ದಪ್ಪ ಇರೋ ಪ್ಲಾಸ್ಟಿಕ್ ಹೊದಿಕೆ ಸಿಗುತ್ತೆ. ನೀವು ವಾರ್ಷಿಕ ಬೆಳೆಗಳನ್ನು ಬೆಳೀತಾ ಇದ್ದರೆ 25ರಿಂದ 30 ಮೈಕ್ರಾನ್ ಹೊಂದಿರುವ ಪ್ಲಾಸ್ಟಿಕ್ ಹೊದಿಕೆಯನ್ನು ನೀವು ಬಳಸೋದು ಸೂಕ್ತ. ಅದೇ ರೀತಿ 3ರಿಂದ 4 ವರ್ಷದ ಬೆಳೆಗಳನ್ನು ನೀವು ಬೆಳೀತಾ ಇದ್ದರೆ 50 ಮೈಕ್ರಾನ್ ದಪ್ಪ ಇರುವ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಸಬೇಕು. ತದನಂತರ ನೀವು ಬಹುವಾರ್ಷಿಕ ಬೆಳೆಗಳಲ್ಲಿ ಪ್ಲಾಸ್ಟಿಕ್ ಹೊದಿಕೆ ಬಳಸ್ತಾ ಇದ್ದರೆ 100 ಮೈಕ್ರಾನ್ ಹೊಂದಿರುವಂಥ ಪ್ಲಾಸ್ಟಿಕ್ ಹೊದಿಕೆಯನ್ನು ಬಳಸೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ. ಈ ಪ್ಲಾಸ್ಟಿಕ್ ಹೊದಿಕೆಯಲ್ಲಿ ಬೇರೆ ಬೇರೆ ಥರನಾದ ಪ್ಲಾಸ್ಟಿಕ್ ಹೊದಿಕೆಗಳಿದೆ. ಕಪ್ಪು ಬಣ್ಣದ್ದಿದೆ, ಮತ್ತು ಪ್ರತಿಫಲಿಸುವ ಪ್ಲಾಸ್ಟಿಕ್ ಹೊದಿಕೆ ಇದೆ, ಮತ್ತು ಪಾರದರ್ಶಕ ಪ್ಲಾಸ್ಟಿಕ್ ಹೊದಿಕೆ ಇದೆ. ಈಗ ನಾವು ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಹೊದಿಕೆ ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ತೇವಾಂಶ ಸಂರಕ್ಷಣೆ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಕಳೆ ನಿರ್ವಹಣೆ ಸಾಧ್ಯ ಆಗುತ್ತೆ. ಅದೇ ರೀತಿ ಬೇರು ವಲಯದಲ್ಲಿ ಉಷ್ಣಾಂಶವನ್ನು ಕಾಪಾಡೋದಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ನೀವು ಪ್ರತಿಫಲಿಸುವ ಸಿಲ್ವರ್ ಬಣ್ಣದ ಹೊದಿಕೆಯನ್ನು ನೀವು ಬಳಸಿದರೆ ಸೂರ್ಯನ ಕಿರಣಗಳು ಒಳಗಡೆ ಬರದೆ ಜಾಸ್ತಿ ಪ್ರತಿಫಲನೆ ಮಾಡೋದ್ರಿಂದ ನೀವು ಮಣ್ಣಿನ ವಲಯವನ್ನು ತಂಪಾಗಿಡ್ಬೋದು. ಅಂದರೆ ಬೇಸಿಗೆಯಲ್ಲಿ ಮಣ್ಣಿನ ತಾಪಮಾನ ಜಾಸ್ತಿ ಇರುತ್ತೆ. ಅಂಥ ಸಮಯದಲ್ಲಿ ನೀವು ಸಿಲ್ವರ್ ಬಣ್ಣದ ಹೊದಿಕೆಯನ್ನು ಬಳಸಿದ್ರೆ ಏನಾಗುತ್ತೆ ಅಂದರೆ ತೇವಾಂಶ ಕಾಪಾಡೋದಕ್ಕೆ ಸಹಾಯವಾಗೋದ್ರ ಜೊತೆಗೆ ತಂಪಾದ ಉಷ್ಣಾಂಶವನ್ನು ನಾವು ಮೇಂಟೈನ್ ಮಾಡ್ಬೋದು. ಪಾರದರ್ಶಕ ಪ್ಲಾಸ್ಟಿಕ್ ಹೊದಿಕೆ ಏನಕ್ಕೆ ಬಳಸಿಕೆ ಮಾಡ್ತಾರೆ ಅಂದರೆ ಮಣ್ಣಿನಲ್ಲಿ ಉಷ್ಣಾಂಶ ಜಾಸ್ತಿ ಮಾಡಿ ಮಣ್ಣನ್ನು ನಿರ್ಜಲೀಕರಣ, ಅಂದರೆ ಯಾವುದೇ ರೋಗಾಣು ಇರ್ಬಾರ್ದು, ಕಳೆದ ಬೀಜಗಳಿರಬಾರ್ದು ಅಂತ ಸೊಲರೈಸೇಷನ್ ಅಂತಾರೆ. ಮಣ್ಣಿನ ಶಾಖೀಕರಣ ಮಾಡೋದಕ್ಕೋಸ್ಕರ ಪಾರದರ್ಶಕ ಹೊದಿಕೆಗಳನ್ನು ನಾವು ಬಳಸ್ತೀವಿ.
ಬೆಳೆಗಳಲ್ಲಿ ಹೊದಿಕೆ ಹಾಕಿಕೊಂಡಲ್ಲಿ ತೇವಾಂಶ ಸಂರಕ್ಷಿಸಿ ಕಳೆ ನಿರ್ವಹಣೆ ಮಾಡಿ ರೋಗಕೀಟಗಳ ಹತೋಟಿ ಮಾಡಬಹುದು. ಅಲ್ಲದೆ ಬೆಳೆಗಳಿಗೆ ಪೂರೈಸಿದ ಪೋಷಕಾಂಶಗಳ ಸಮರ್ಪಕ ಬಳಕೆಯಲ್ಲಿಯೂ ಈ ಹೊದಿಕೆಯು ಮಹತ್ವದ ಪಾತ್ರ ವಹಿಸುತ್ತದೆ. ಆದ್ದರಿಂದ ರೈತರು ಅನೇಕ ಅನುಕೂಲಗಳಿರುವ ಹೊದಿಕೆಯನ್ನ ಹಾಕಿಕೊಂಡು ಇಳುವರಿಯನ್ನ ಹೆಚ್ಚಿಸಿ ಕೃಷಿಯಲ್ಲಿ ಸುಸ್ಥಿರತೆ ಕಾಣಬಹುದಾಗಿದೆ.
ಪ್ಲಾಸ್ಟಿಕ್ ಹೊದಿಕೆ ಮಾಡ್ದೇ ನೀವು ಬೆಳೆ ತೆಗೆದು ನೋಡ್ರಿ, ಪ್ಲಾಸ್ಟಿಕ್ ಹೊದಿಕೆ ಹಾಕಿ ತೆಗೆದು ನೋಡ್ರಿ, ಹೆಚ್ಚಿನ ಇಳುವರಿ ಬೆಳೆಯೋಕೆ ಸಾಧ್ಯ. ಯಾಕಂದರೆ ಕಸ ಬರೋದಿಲ್ಲ, ರೋಗ ರುಜಿನಗಳು ಕಡಿಮೆ ಆಗ್ತವೆ ಮತ್ತು ನೀರಿನ ಸದ್ಬಳಕೆ ಆಗುತ್ತೆ. ಅದೇ ರೀತಿ ಪೋಷಕಾಂಶಗಳ ಲಭ್ಯತೆ ಪ್ಲಾಸ್ಟಿಕ್ ಹೊದಿಕೆ ಮಾಡೋದ್ರಿಂದ ಜಾಸ್ತಿ ಆಗುತ್ತೆ. ಯಾಕಂದರೆ ತಾಪಮಾನ ಮೇಂಟೈನ್ ಆಗೋದ್ರಿಂದ, ತಾಪಮಾನ ಮಣ್ಣಿನಲ್ಲಿರುವ ತಾಪಮಾನ ಮತ್ತು ತೇವಾಂಶ ಚೆನ್ನಾಗಿರೋದ್ರಿಂದ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚಿನ ಬೆಳವಣಿಗೆ ಆಗಿ ಪೋಷಕಾಂಶಗಳ ಲಭ್ಯತೆ ಜಾಸ್ತಿ ಆಗುತ್ತೆ. ಇದರಿಂದಾಗಿ ಇಳುವರಿ ಜಾಸ್ತಿ ಬರುತ್ತೆ.
ರೈತ ಬಾಂಧವರೇ, ಇಂದಿನ ಕೃಷಿ ದರ್ಶನ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀವಿ. ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.